ಎಲ್ರಿಗೂ ನಮಸ್ಕಾರ. ಬಹಳ ಹೆಮ್ಮೆಯಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ ಕಣ್ರಪ್ಪ. ಯಾಕೆ ಅಂತ ನೀವೊಂದ್ಸಲ ಇದನ್ನು ಗೆಸ್ ಮಾಡಿ ನೋಡಿ. ಕಳೆದ ಆಯಿತು ಒಂದು 3 ವಾರ ಆಗಿರ್ಬೋದು ಅನ್ಕೋತೀನಿ. ಕೇವಲ ಒಂದು 2-3 ವಾರಗಳ ಹಿಂದೆ ನಾನೊಂದು ವಿಡಿಯೋ ಅಪ್ಡೇಟ್ ಮಾಡ್ತೀನಿ. ಏನಂತ, ಅದೆಷ್ಟೋ ವರ್ಷಗಳ ನಂತರ ಇಲ್ಲಿ ರಸ್ತೆ ಕಾಮಗಾರಿನ ನಾವು ನೋಡ್ತಾ ಇದ್ದೀವಿ ಅಂತ. ಹಾಗೆ ಈ ಅಜ್ಜಿಪುರದಿಂದ ಈ ಒಂದು ರಸ್ತೆ ಕಾಮಗಾರಿ ತುಂಬ ಹದಗೆಟ್ಟೋಗಿತ್ತು. ತುಂಬ ಆಲ್ಮೋಸ್ಟ್ ಅಲ್ಲೆಲ್ಲ ಮಾಡ್ಕೊಂಡು ಬಂದಿದ್ದಾರೆ, ಇಲ್ಲಿ ಹದಗೆಟ್ಟೋಗಿತ್ತು. ಆಯಿತು, ನಾನು ವಿಡಿಯೋ ಹಾಕಿ ಒಂದು 2-3 ವಾರ ಆಯಿತು. ಅಷ್ಟು ಬೇಗ ನೋಡ್ರಿ, ಎಷ್ಟು ಬೇಗ ಕೆಲಸ ಆಗಿದೆ ಅಂತಂದರೆ ನಿಜಕ್ಕೂ ಭಾಳ ಖುಷಿಯಾಗುತ್ತೆ ಗುರುವೇ. ಹಾಂ, ಬಹಳ ಖುಷಿಯಾಗುತ್ತೆ. ಈ ಕ್ಷೇತ್ರದ ಶಾಸಕರು ನಮ್ಮ ಹನೂರು ಕ್ಷೇತ್ರವನ್ನು ಬೇರೆ ಲೆವೆಲ್ಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡಿಬಿಟ್ಟವ್ರೆ. ಅದೇನೋ ಹೇಳ್ತಾರಲ್ಲ, ನೆಕ್ಸ್ಟ್ ಲೆವೆಲ್, ಆ ಥರ ನೋಡ್ರಿ. ರೋಡ್ ಹೆಂಗೈತೆ ನೋಡ್ರಿ. ಹಾಂ ನೋಡ್ರಿ, ಎಷ್ಟು ಕಿತ್ತೋಗಿದೆ. ಅದು ಎಷ್ಟು ವರ್ಷ ಆಗಿದ್ದೋ ಇದು ನೋಡ್ಕೊಳ್ಳಿ, ಎಷ್ಟು ವರ್ಷ ಆಗಿದ್ದೋ ರೋಡು, ಡಾಂಬರೇ ನೋಡಿಲ್ಲ ಇಲ್ಲಿ, ಅರ್ಥ ಆಯ್ತಾ? ಅಂತ ಒಂದು ಕಿತ್ತೋಗಿರೋ ಈ ರೋಡನ್ನು ಬಹಳ ಅದ್ಧೂರಿಯಾಗಿ ಬಹಳ ಚೆನ್ನಾಗಿ ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ. ಹಾಂ, ಆಲ್ಮೋಸ್ಟ್ ನನಗೆ ಅಜ್ಜಿಪುರದಿಂದನೂ ಇದೇ ಥರ ಇತ್ತು. ಸೊ ಈಗ ಅಲ್ಲಿ ತನಕ ಕೆಲಸ ಮಾಡಿದ್ದಾರೆ. ಇನ್ನು ಸ್ವಲ್ಪ ದೂರ ನೋಡಿ, ಅಲ್ಲಿ ತಾರ್ ರೋಡ್ ಕಾಣಿಸ್ತೈತೆ ನೋಡಿ. ಹಾಂ, ಸ್ವಲ್ಪ ದೂರ ಇದು ಅಷ್ಟೇ ಬೇಗ ಆಗೋಯ್ತದೆ ಅಂತ ಅನ್ಕೋತೀನಿ. ಖಂಡಿತವಾಗ್ಲೂ ಬೇಗ ಕಾಮಗಾರಿ ಯಶಸ್ವಿ ಆಗುತ್ತೆ. ಸೊ ಈ ಒಂದು ನಮ್ಮ ಹನೂರು ಕ್ಷೇತ್ರದ ಈ ಒಂದು ರಸ್ತೆಯನ್ನು ಗಮನಿಸಿದರೆ ಯಾರು ಸಹ ಈ ರಸ್ತೆಲಿ ಬರೋಕ್ಕೆ ಹೆದರ್ಕೊಳ್ತಿದ್ರು, ಭಯ ಪಡೋರು, ಅರ್ಥ ಆಯ್ತಾ? ಅಷ್ಟು ಕಿತ್ತೋದ ವ್ಯವಸ್ಥೆ ಈ ರಸ್ತೆ, ಅರ್ಥ ಆಯ್ತಾ? ಇನ್ನೂ ಸಹ ಇಲ್ಲೆಲ್ಲ ಇನ್ನೂ ಕಾಮಗಾರಿ ಆಗಬೇಕು. ಸೊ ಆಲ್ಮೋಸ್ಟು ಒಂದು ಲೇಯರ್ ಇಲ್ಲಿ, ಮತ್ತೊಂದು ಈ ಒಂದು ರಸ್ತೆಯ ಕ್ವಾಂಟಿಟಿ ಯಾವ ರೀತಿ ಮೇಂಟೈನ್ ಮಾಡ್ತಾರೆ ಅಂದರೆ, ಒಂದು ಸಲ ಲೇಯರ್ ಇದ ಏನದು ಡಾಂಬರ್ ಹಾಕಿ ಮತ್ತೆ ಹಾಕ್ತಾ ಇದ್ದಾರೆ. ಇದು ಸರಿ ಸುಮಾರು 3ನೇ ಸಲ ಹಾಕಿರೋದು ಈ ಡಾಂಬರ್ನ. ಇದು ನೋಡ್ಕೊಳ್ಳಿ, ಅಂದರೆ ಉತ್ತಮ ಗುಣಮಟ್ಟದ ರಸ್ತೆ ಕಾಮಗಾರಿಯನ್ನು ಮಾಡಲಾಗ್ತಾ ಇದೆ ಅಂತ ನಾನು ಈ ವಿಡಿಯೋ ಮೂಲಕ ಮೆಸೇಜ್ ಕೊಡ್ತಾ ಇದ್ದೀನಿ. ಇದೇ ರಸ್ತೆನಲ್ಲಿ ನೋಡಿ, ಇಲ್ಲಿಂದ ಹನೂರು ತನಕ ಇದೇ ಥರ ಇದೆ ಕಣ್ರಿ ರೋಡು. ಆಲ್ಮೋಸ್ಟ್ ಕೆಲಸ ಮಾಡಿಬಿಟ್ಟಿದ್ದಾರೆ, ಆಲ್ಮೋಸ್ಟ್ ಆಗೋಯ್ತು. 90% ವರ್ಕ್ ಮುಗಿದೋಗಿದೆ, ಇನ್ನು 10% ವರ್ಕು ಅಲ್ಲಲ್ಲೇ. ಅಂದರೆ ಇದು ಸ್ವಾತಂತ್ರ್ಯ ಬಂದು 75 ವರ್ಷ ಆದ್ರೂ ಒಂದೇ ಒಂದ್ಸಲ ಡಾಂಬರ್ ನೋಡಿದ್ದು ಅನ್ಸುತ್ತೆ. ಅದಾದ ನಂತರ ಇದೇ, ಅರ್ಥ ಆಯ್ತಾ? ಇದೇ ಮೊಟ್ಟ ಮೊದಲ ಬಾರಿಗೆ ಅದೆಷ್ಟೋ ವರ್ಷಗಳು, 35 ವರ್ಷಗಳು, 35 ವರ್ಷದ ನಂತರ ಈ ಒಂದು ರಸ್ತೆ ಡಾಂಬರನ್ನು ನೋಡ್ತಾ ಇದೆ. ಅಂದರೆ ಮತ್ತೆ ರೀವರ್ಕ್ ಎಲ್ಲ ಕಿತ್ತಾಕಿ ಮತ್ತೆ ವರ್ಕ್ ಮಾಡಿರೋದು ಈ ಕಾಮಗಾರಿ. ನೋಡ್ಕೊಳ್ಳಿ, ನಮ್ಮ ಕ್ಷೇತ್ರದ ಶಾಸಕರು MR ಮಂಜುನಾಥ್ರವರ ಶ್ರಮ ಅಂತ ಹೇಳ್ಬಹುದು. ಯಾಕೆಂದರೆ ಪಾಪ ಅವರು ಎಲ್ಲ ಕಡೆನೂ ಶ್ರಮ ಪಡ್ತಾ ಇದ್ದಾರೆ. ಸೊ ಸರ್ಕಾರವೂ ಸಹ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರ ಸರ್ಕಾರವೂ ಸಹ ಅವ್ರಿಗೆ ಯಾವುದೇ ತರಹದ ತಾರತಮ್ಯ ಮಾಡದೆ, ಇವರು ಬೇರೆ ಪಕ್ಷದವರು ಹಾಗೆ ಹೀಗೆ ಅಂತ ಈ ಥರ ಯಾವುದೂ ತಾರತಮ್ಯ ಮಾಡ್ತಾ ಇಲ್ಲ. ಅವರು ಸಹ ಸಹಕಾರ ಕೊಟ್ಟು ಈ ಒಂದು ಕೆಲಸ ಕಾಮಗಾರಿಗೆ ಪೂರಕ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಾರೆ. ಏನು ನಮ್ಮ ಕ್ಷೇತ್ರದ ಶಾಸಕರು MR ಮಂಜುನಾಥ್ರವರು JDS ಪಕ್ಷದವರಾಗಿದ್ದರೂ ಸಹ, ಸೊ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರು ಕಾಂಗ್ರೆಸ್ ಪಕ್ಷದವರು ಆಗಿದ್ದರೂ ಸಹ ಇಲ್ಲಿ ಒಂದು ಅನ್ಯೂನ್ಯತೆ ಇದೆ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೀನಿ. ಅಂದರೆ ಇಲ್ಲಿ ತಾರತಮ್ಯ ಇರಬಾರ್ದು. ಬುಡಿ ಅದು ಬೇರೆ ಪಕ್ಷ, ನಾವ್ಯಾಕೆ ಕೊಡಬೇಕು ಅನುದಾನ, ಹಾಗೆ ಈ ಥರ ತಾರತಮ್ಯ ಇರಬಾರ್ದು. ಸೊ ಈಗ ಏನು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥದ್ದು ಅಷ್ಟು ಮಟ್ಟಿಗೆ ಸದುಪಯೋಗ ಆಗಲ್ಲ, ಆದ್ರೂ ಸಹಕಾರ ಕೊಡ್ತವ್ರೆ, ಅದಕ್ಕೆ ಸಂತೋಷ ಪಡಬೇಕು. ಇನ್ನು ದೊಡ್ಡ ಮಟ್ಟದ ಅಭಿವೃದ್ಧಿಯನ್ನು ನಮ್ಮ ಕ್ಷೇತ್ರ ಕಾಣಬೇಕು. ಅದಕ್ಕೋಸ್ಕರ ನಮ್ಮ ಈ ಕ್ಷೇತ್ರದ ಮಾನ್ಯ ಶಾಸಕರು MR ಮಂಜುನಾಥ್ರವರು ಪಣ ತೊಟ್ಟಿ ನಿಂತುಬಿಟ್ಟಿದ್ದಾರೆ. ಹೇಗಾದ್ರೂ ಮಾಡಿ ನನ್ನ ಕ್ಷೇತ್ರವನ್ನು ಬೇರೆ ಲೆವೆಲ್ ತರಬೇಕಲ್ಲ, ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ಎಲ್ಲೆಲ್ಲಿ ಅತ್ಯವಶ್ಯಕವಿದೆ ರಸ್ತೆ ಕಾಮಗಾರಿ, ಅಲ್ಲಲ್ಲಿ ರಸ್ತೆ ಕಾಮಗಾರಿಗೆ ಹೆಚ್ಚು ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಹನೂರಿನಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ಒಂದು ಲೇಯರ್ ಡಾಂಬರೀಕರಣ ಕಾಮಗಾರಿಯನ್ನು ಯಶಸ್ವಿ ಮಾಡ್ತಾರೆ. ಹಾಗೆ ಈ ಒಂದು ರಸ್ತೆನಿದೆ, ಇಲ್ಲೂ ಸಹ 2-3 ಲೇಯರ್ ಅಂತ ಅನ್ಕೋತೀನಿ, ಅಷ್ಟು ಕಾಮಗಾರಿಯನ್ನು ಯಶಸ್ವಿ ಮಾಡಿರ್ತಾರೆ. ಸೊ ಮುಂದಿನ ದಿವಸ ನನ್ನ ಪ್ರಕಾರ ನಾನು ಅಂದಾಜು ಮಾಡೋದಾದ್ರೆ ನಮ್ಮ ಹನೂರಿನಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕವೂ ಸಹ ಒಂದು 4 ಲೈನ್ ರಸ್ತೆ ವ್ಯವಸ್ಥೆಗೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಇದು ಇದೆ, ವಾಸ್ತವ ಇದಿದೆ. ಆದ್ದರಿಂದ ದಯವಿಟ್ಟು ಕಾದು ನೋಡೋಣ. ಆ ಮಲೆ ಮಹದೇಶ್ವರ ನೋಡಿ, ನಮ್ಮ ಕ್ಷೇತ್ರದ ಶಾಸಕರ ಆರಾಧ್ಯ ದೈವ ಅಂದ್ರೆ ಮಲೆ ಮಹದೇಶ್ವರ. ಮಲೆ ಮಹದೇಶ್ವರ ಹೆಚ್ಚಿನ ಶಕ್ತಿಯನ್ನ ಕೊಟ್ಟು ಅವ್ರಿಗೆ ಇನ್ನೂ ಹೆಚ್ಚಿನ ಪುಷ್ಟಿಯನ್ನ ಕೊಟ್ಟು ಹೆಚ್ಚು ಹೆಚ್ಚು ಕಾರ್ಯವನ್ನ ಮಾಡಲು ಅವಕಾಶವನ್ನ ಮಾಡಿಕೊಳ್ಳಿ ಆ ಭಗವಂತ ಅಂತ ಬೇಡ್ಕೊಳ್ಳೋಣ. ನೋಡ್ರಿ ಹೆಂಗಿದೆ ರೋಡು, ತಮಿಳ್ನಾಡಿಗೆ ಹೋದಂಗೆ ನೆನಪಾಯ್ತದ ನನಗೆ. ಮೊದ್ಲು ಈ ರೋಡಲ್ಲಿ ಬರ್ಬೇಕಾದ್ರೆ ನನ್ನ ಬೈಕೆಲ್ಲ ತಿಕ್ಕಫಲ ಆಗ್ಬಿಡೋದು, ತಮಿಳ್ನಾಡಿಗೆ ಹೋಯ್ತಾ ಇದ್ದೇನೇನೋ ಅನ್ಸ್ತದೆ. ಅಷ್ಟು ಚೆನ್ನಾಗಿ ರೋಡನ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.